ಕಲ್ಚೆರ್ಪೆಯಲ್ಲಿರುವ ನಗರ ಪಂಚಾಯಿತಿಯಿಂದ ತಂದು ಹಾಕುವಂಥ ಕಸವನ್ನು ಸುಡಲಿಕ್ಕೆ ಮಾಡಿದಂಥ ಗ್ಯಾಸ್ ಮಿಷನ್ ಅಂತ ಹೇಳುವಂಥದ್ದೊಂದು ಮಿಷನ್ನಲ್ಲಿ ಮೂರು ವರ್ಷ ಆಗ್ತಾ ಬಂತು. ಅವರ ಹತ್ರ ಹೇಳಿದರೆ, ಗ್ಯಾಸ್ ಮಿಷನ್ನ ಮ್ಯಾನೇಜಿಂಗ್ ಡೈರೆಕ್ಟ್ರ್ ಡೈರೆಕ್ಟರ್ ಹತ್ರ ಹೇಳಿದರೆ ನಮಗೆ ಪರ್ಮಿಷನ್ ಇದೆ ಪರ್ಮಿಷನ್ ಇದೆ ಅಂತ ಬೊಂಬಡಿ ಹೊಡೀತಾ ಅಲ್ಲದೆ ಬೇರೆ ಯಾವ ವ್ಯವಸ್ಥೆ ಇಲ್ಲ. ಪೂರಾ ಅವ್ಯವಸ್ಥೆಯಲ್ಲೇ ನಡೀತಾ ಉಂಟು ಈಗ. ಅದರಲ್ಲಿ ಬರುವಂಥ ಹೊಗೆ ಸರಿಯಾದ ಇದು ಕಾರ್ಯ ಅವರು ಮಾಡ್ತಾ ಇಲ್ಲ. ಹೊಗೆ ಬರುವುದಲ್ಲದೆ ಆ ಹೊಗೆಯಲ್ಲಿ ಹೊಗೆಯನ್ನು ಹೊಗೆಯಲ್ಲಿ ಬರುವಂಥ ಕರಿ, ಅಂದರೆ ಮಸಿಯ ಥರದಂಥ ವಸ್ತುಗಳನ್ನು ನೀರಿಗೆ ಹಾಕಿ ಅದನ್ನು ಮಳೆ ಬರುವಾಗ ಮಳೆಯ ನೀರಿನ ಜೊತೆ ಹೊರಗೆ ಬಿಡುವುದು. ಅದು ನಮ್ಮ ಪಂಚಾಯಿತಿ ಮಾರ್ಗಕ್ಕೆ ಹೋಗಿ ಅಲ್ಲಿ ಕಲುಷಿತಗೊಂಡು ನಾ ಮನುಷ್ಯರು ನಡೆದಾಡಲಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಅವರು ಅಲ್ಲಿ ಕೆಲಸ ಮಾಡುವವರು ಬಟ್ಟೆ ಒಗೆಯುವುದು, ಸ್ನಾನ ಮಾಡುವುದು, ಅವರ ಎಂಥದ್ದೆಲ್ಲ ಮಾಡುವಂತಹ ಕೊಳಕು ನೀರನ್ನು ಮಾರ್ಗಕ್ಕೆ ಬಿಡ್ತಾ ಇದ್ದಾರೆ. ನಮ್ಮ ಇಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ದೂರು ಕೊಟ್ಟರೆ ಏನು ಪ್ರಯೋಜನ ಆಗಲಿಲ್ಲ ಇಷ್ಟರವರೆಗೆ. ಅದರ ಮೇಲೆ ದೊಡ್ಡ ಸಮಸ್ಯೆ ಅಂದರೆ ಅದರಲ್ಲಿ ಅದರಿಂದ ಬರುವಂಥ ಹೊಗೆ, ಅದು ಕೆಮಿಕಲ್ ಮಿಶ್ರಿತ ಕೆಮಿಕಲ್ ಮಿಶ್ರಿತ ಮತ್ತು ಪ್ಲಾಸ್ಟಿಕ್ಕನ್ನು ಸುಡಬಾರ್ದು ಅಂತೇಳಿ ಸರ್ಕಾರವೇ ಘೋಷಣೆ ಮಾಡ್ತದೆ.
ಈಶಾನ್ಯ.
ಅಂಥದ್ದರಲ್ಲಿ ಇವರು ಪಬ್ಲಿಕ್ಕಾಗಿ ಪ್ಲಾಸ್ಟಿಕ್ಕನ್ನು ಸುಟ್ಟು ಸಾಧಾರಣ ಇಲ್ಲಿ ಒಂದು ನೂರು ನೂರೈವತ್ತು ಮನೆಗಳವರೆಗೆ ಈ ಹೊಗೆ ಹೋಗ್ತದೆ. ಅಲ್ಲಿ ಕೆಮ್ಮು ದಮ್ಮು ಎಲ್ಲ ಶುರುವಾಗ್ತದೆ. ಅಂಥದ್ದನ್ನೆಲ್ಲ ಇದು ಮನವಿಯಲ್ಲಿ ಬರೆದು ಕೊಟ್ಟರು ಯಾರೂ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಇಂತಹ ವ್ಯ ಅವ್ಯವಸ್ಥೆಯ ಈ ನಗರ ಪಂಚಾಯಿತಿಯ ಇಂಥ ಕೆಲಸವನ್ನು ನಿಲ್ಲಿಸಲಿಕ್ಕೆ ನಾವು ಇನ್ನು ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಯಾಕೆಂದರೆ ಕೊಡುವಲ್ಲಿಯವರೆಗೆ ಮನವಿ ಕೊಟ್ಟಾಗಿದೆ, ಅವರ ಸ್ಪಂದನೆ ಯಾವುದೂ ಕಾಣ್ತಾ ಇಲ್ಲ. ಒಂದು ಹೈಕೋರ್ಟಿಗೆ ಕೊಡಬೇಕು, ಇಲ್ಲ ಅಂದರೆ ಲೋಕಾಯುಕ್ತಕ್ಕೆ ಇದನ್ನು ಬರೆದು ಹಾಕಲೇಬೇಕು. ಅಂದರೆ ನಗರ ಪಂಚಾಯಿತಿಯವರು ತೀರಾ ಕಳಪೆ ಮಟ್ಟದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ಯವಹಾರದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತೇವೆ ಅಂತ ಹೇಳಿ ಈ ಪರಿಸರದಲ್ಲಿ ಇಲ್ಲಿ ಕಾಣ್ತಾ ಉಂಟು ನೋಡಿ, ಸಾಧಾರಣ ಹದಿನೇಳು ವರ್ಷದಿಂದ ಈ ರಾಶಿಯನ್ನು ರಾಶಿ ಬಿದ್ದಿದೆ ಕಸ. ಈ ಕಸವನ್ನು ನಾವು ವೈಜ್ಞಾನಿಕ ರೀತಿಯಲ್ಲಿ ವಿಲೇವಾರಿ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ನೋಡಿ ದ ಗಿಡಗಂಟಿಗಳು ಬೆಳೆದಿದೆ, ಅದು ಕಾಣ್ತಾ ಉಂಟಲ್ಲ ಈಗ ವಿಡಿಯೋದಲ್ಲಿ. ಹೀಗೆ ಮಾಡಿದರೆ ನಾವು ಬದುಕುವುದು ಹೇಗೆ?
ಆ ಕೆಮಿಕಲ್ ಮಿಶ್ರಿತ ಹೊಗೆ ನನಗೆ, ನಾನು ಸಂಜೆ ರಾತ್ರಿ ಹೊತ್ತು ಆಗುವಾಗ ನನಗೆ ದಮ್ಮು ಕಟ್ತದೆ, ಅದಕ್ಕಾಗಿ ಡ್ರಾಪ್ಸ್ ಹಾಕೋದು. ನಾನು ಡಾಕ್ಟ್ರಲ್ಲಿ, ನಮ್ಮ ಫ್ಯಾಮಿಲಿ ಡಾಕ್ಟ್ರಲ್ಲಿ ಹೋಗಿ ಇಂಥ ವಿಷಯ ಹೀಗೆ ಹೀಗೆ ಉಂಟು ಅಂತ ಇದು ಅದನ್ನು ಹೇಳಲಿಲ್ಲ. ದಮ್ಮು ಕಟ್ತದೆ ಅಂತ ಹೇಳುವಾಗ, ನಿಮಗೆ ಹೊಗೆ ಎಲ್ಲಿಯಾದರೂ ಬರ್ತದ, ನಿಮ್ಮಲ್ಲಿ ಅಡಿಗೆ ಹೇಗೆ ಮಾಡೋದು ಹಾಗೆ ಹೀಗೆ ಅಂತ. ನಮ್ಮಲ್ಲಿ ಅಡಿಗೆ ಮಾಡೋದು ನಾವು ಅಸ್ತ್ರ ಒಲೆಯಲ್ಲಿ, ಗ್ಯಾಸಿನಲ್ಲಿ. ಹೊಗೆ ಹೀಗೆ ಹೀಗೆ ಬರ್ತದೆ, ನಮ್ಮ ನಗರ ಪಂಚಾಯಿತಿಯವರ ಹೆಣ ಸುಡ್ತಾ ಇದ್ದಾರೆ ಇಲ್ಲಿ, ಆ ಕಸದ ಹೆಣ, ಅದರಿಂದಾಗಿ ಬರುವಂಥ ಹೊಗೆ ನಮಗೆ ಮನೆಗೆ ಬಂದು ಮುಟ್ತದೆ. ಅದು ಸು ಓ ನಿನ್ನೆ ಒಂಬತ್ತುವರೆ ಗಂಟೆಗೆ ಬೆಳಿಗ್ಗೆ ನಾವು ಪ್ರೆಸ್ ಮೀಟಿಂಗಿಗೆ ಹೋಗಲಿಕ್ಕೆ ಅಂತ ಹೊರಡ್ತಾ ಇದ್ದೇನೆ, ಇಲ್ಲಿ ನಮ್ಮ ಮನೆಯೇ ಕಾಣುವುದಿಲ್ಲ ಹೊಗೆ ಬಂದು, ಅಂಥ ಪರಿಸ್ಥಿತಿ ಬಂದಿದೆ. ಅದನ್ನು ಯಾವ ಒಂದು.
ಅಡ್ಡ ಇದೆ. ಅಲ್ಲೇ.
ಹ್ಮ್. ಈ ವಾತಿ ಹೊಗೆ ಬಂದದೆ. ಗೊತ್ತಾಟು. ಈಗ ಆಫ್ ಮಾಡುವೆ, ಆಫ್ ಮಾಡುವೆ ಅದ.
ಮಾಡ ಅಜ್ಜನ ತಾನೆ ಮಂಡೆ.
ನಾನು ಆಗುದಿಲ್ಲ ಎಂಬಂದಿಲ್ಲ. ಕೂಡಲೇ ಅಂತಲ್ಲ.
ಬೇಡ, ನೀ ಹೋಗು.
ಮಾರ್ದನಿ.
ಹ್ಮ್. ಇಸ್.
ಈಗ ಇಲ್ಲಿ ಇದು ನಗರ ಪಂಚಾಯತಿಯಲ್ಲಿ ಒಂದು ಕಸದ ಬರ್ನಿಂಗ್ ಮಿಷಿನ್ ಅಂತೇಳಿ ಈಗ ಇಷ್ಟವರೆಗೆ ಹಾಕಿದ್ದಾರೆ. ಅದು ಯಾವುದು ವ್ಯವಸ್ಥಿತವಾಗಿ ನಡೀತಾ ಇಲ್ಲ. ಮತ್ತು ಅದನ್ನು ಈಗ ಅದು ನಮಗೆ ಇಲ್ಲಿ ಪ್ಲಾಂಟಿಗೆ ಹಾಕುವಂಥ ಮಿಷಿನೇ ಅಲ್ಲ ಅದು, ಅದು ಸಾಧಾರಣ ಡೆಮೋ ಮಿಷಿನ್ ಆಗಿ ತೋರಿಸಿದ್ದಾರೆ. ಅದನ್ನು ಈಗ ಫಸ್ಟಿಗೆ ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಅದ್ರ ಮಿಷಿನ್ ವರ್ಕ್ ಆಗ್ತಿತ್ತು, ಹೊಗೆ ಬರ್ತಿರಲಿಲ್ಲ. ಈಗ ಅವರಿಗೆ ಅದ್ರ ಮಿಷಿನ್ ಎಲ್ಲ ಹಾಳಾಗಿದೆ. ಅದಕ್ಕೆ ಬೇಕಾಗಿ ಕಂಪ್ಲೀಟ್ ಡೈರೆಕ್ಟಾಗಿ ಆ ಟ್ಯೂಬ್ನೊಳಗೆ ಅವರು ಇದು ಪ್ಲಾಸ್ಟಿಕನ್ನು ರಾಶಿ ಹಾಕಿ ಅದರಿಂದ ಯಾವುದು ಇದು ಬೆಂಕಿ ಕೊಡ್ತಾ ಇದ್ದಾರೆ. ಹಾಗೆ ಡೈರೆಕ್ಟಾಗಿ ಕಂಪ್ಲೀಟ್ ಇಲ್ಲಿ ಎಲ್ಲ ಮನೆಗಳಿಗೆ ತೊಂದರೆ ಉಂಟು. ಎಲ್ಲ ಹೊಗೆ ಎಲ್ಲ ಬಂದು ಕಂಪ್ಲೀಟ್ ಈಗ ಎಲ್ಲರಿಗೂ ಸಹ ಎಲ್ಲ ಈಗ ಎಂಥದ್ದು ಅದರ ಕಲುಷಿತ ಹೊಗೆಯಿಂದಾಗಿ ಎಲ್ಲರಿಗೂ ಸಹ ಕೆಲವು ರೋಗ ಇದೆಲ್ಲ ಶುರುವಾಗಿದೆ. ಅದಕ್ಕೆ ನಮ್ಮ ಮತ್ತು ಇತ್ತೀ ಇತ್ತೀಚೆಗೆ ಅವರು ಈಗ ನಗ ಇದು ಪರಿಸರ ಇಲಾಖೆಯವರು ಬಂದು ಅವರಿಗೆ ಇದು ಎನ್ ಒ ಸಿಗೆ ಬೇಕಾಗಿ ಅವರು ಬಂದು ಒಮ್ಮೆ ಚೆಕ್ ಮಾಡಿದ್ದಾರೆ. ಅವ್ರದ್ದು ಎಂಥದ್ದು ಈ ಅದಕ್ಕೆ ರಿಪೋರ್ಟ್ ಅವ್ರದ್ದು ಎನ್ ಒ ಸಿ ಕೊಡಲಿಕ್ಕೆ. ಆವಾಗ ಆವಾಗ ಇಲ್ಲಿ ಅವರು ಇಲ್ಲಿ ಬರ್ನಿಂಗ್ ಮಾಡುವವರೊಟ್ಟಿಗೆ ಕೇಳಿದ್ದಾರೆ. ಕೇಳುವಾಗ ಅವರು ಹೀಗೆ ಹೀಗೆ ಆದಾಗ ಮತ್ತೆ ಅವರು ಅದನ್ನು ಕೊಡಲಿಕ್ಕೆ ಆಗುವುದಿಲ್ಲ, ಪರಿಸರಕ್ಕೆ ಇದು ಹಾನಿ ಉಂಟು, ಅದಕ್ಕೆ ಬೇಕಾಗಿ ನಾವು ಅದಕ್ಕೆ ಪರ್ಮಿಷನ್ ಕೊಡಲಿಕ್ಕೆ ಆಗುವುದಿಲ್ಲ, ಅವರು ರಿಜೆಕ್ಟ್ ಮಾಡಿ ಹೋಗಿದ್ದಾರೆ.
ಇಸ್ಸ.